Hi friends, welcome to All in One channel. ನೀವು ವಿಡಿಯೋ ಫಸ್ಟ್ ಟೈಮ್ ನನ್ನ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಇಲ್ಲಿ ಒಂದು ನಮ್ಮ ಪಲ್ಲಕ್ಕಿಂದ ಈಚೆ ಬರುವಾಗ ಒಂದು ಮನೆಯಲ್ಲಿ ಮುಂಚಿನ ಓಲ್ಡ್ ಸ್ಟೈಲ್ ಬಾವಿ ಹಗ್ಗ ಎಳೆಯುವ ಇದು ಉಂಟು, ಓಲ್ಡು ಇದು. ಹಾಗೆ ಇಲ್ಲಿ ಒಮ್ಮೆ ತುಂಬ ಸಲ ಹೋಗುವ ನೋಡಿದ್ದೇನೆ. ಹಾಗೆ ಈಗ ಎಲ್ಲಿ ಸಹ ಕಾಣಲಿಕ್ಕಿಲ್ಲ ಅಂಥದ್ದು. ಕೊಡಪಾನದಲ್ಲಿ ನೀರು ಎಳೆಯುವ ಶೈಲಿ ಮೊದಲಿನ ಕಾಲದ್ದು. ಹಾಗೆ ಇದನ್ನೊಂದು ತೋರಿಸ್ತಾ ಇದ್ದೇನೆ. ಮುಂಚಿನ ಕಾಲದಲ್ಲಿ ಎಲ್ಲ ಈ ಇದರಲ್ಲಿ ನೀರನ್ನು ಸೇರ್ತಿದ್ರು. ಹಾಗೆ ಈಗ ಎಲ್ಲಿಯೂ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗೆ ನಿಮಗೆ ಇದನ್ನೆಲ್ಲ ಒಂದು ತೋರಿಸುವ ಅಂತ ಆಯಿತು. ತುಂಬ ಟೈಮಿಂದ ಹೋಗ್ತಾ ಇರುವ ರೋಡಲ್ಲಿ ನೋಡ್ತಾ ಇದ್ದೆ, ಇಲ್ಲಿ ಮುಂಚಿನ ಸ್ಟೈಲ್ನ ಇದು ನೀರು ಎಳೆಯುವ ಒಂದು ಉಂಟಂತ.